ಪಾರಿಜಾತವನ್ನು
ದಯಮಾಡೆ ಪರಿಮಳ ಪಾರಿಜಾತವನ್ನು.
ಪಾರಿಜಾತವನ್ನು
ಪರಿಮಳ ಪುಷ್ಪವನ್ನು। ಪಾರಿಜಾತವನ್ನು ಪರಿಮಳ ಪುಷ್ಪವನ್ನು। ನಾರಿಮಣಿಯೇ ನಿನಗೆ ನಾರದ ತಂದದನ್ನು। ನಾರಿಮಣಿಯೇ ನಿನಗೆ ನಾರದ ತಂದದನ್ನು। ಪಾರಿಜಾತವನ್ನು
ದಯಮಾಡೆ
ಪರಿಮಳ ಪಾರಿಜಾತವನ್ನು. ಸುರವರ ಲೋಕಾದಿಂದ ಸುರಮುನಿ ತಂದ। ಸುರವರ ಲೋಕಾದಿಂದ ಸುರಮುನಿ ತಂದ। ತುರುಬಿಗೆ ಹೂ ಚಂದ ತರಳಿಗಾನಂದ। ತುರುಬಿಗೆ ಹೂ ಚಂದ ತರಳಿಗಾನಂದ। ಪಾರಿಜಾತವನ್ನು
ದಯಮಾಡೆ
ಪರಿಮಳ ಪಾರಿಜಾತವನ್ನು. ಮಲ್ಲೆ ಮಲ್ಲಿಗೆ ಸರ ಹೊನ್ನ ಸಂಪಿಗೆ ಸರ। ಮಲ್ಲೆ ಮಲ್ಲಿಗೆ ಸರ ಹೊನ್ನ ಸಂಪಿಗೆ ಸರ। ಇನ್ನು ಬೇಡುವೆ ವರ ನೀ ಪಾಲಿಸೆ ಶೂರ। ಇನ್ನು ಬೇಡುವೆ ವರ ನೀನೆ ಪಾಲಿಸೆ ಶೂರ। ಪಾರಿಜಾತವನ್ನು ದಯಮಾಡೆ ಪರಿಮಳ ಪಾರಿಜಾತವನ್ನು. ಮುಂಗುರುಳು ಕುರುಳಿನ ಮುದ್ದು ಹೆನ್ನೆರಳಿನ। ಮುಂಗುರುಳು ಕುರುಳಿನ ಮುದ್ದು ನಿನ್ನೆರಳಿನ।
ಶೃಂಗಾರ ಸೊಬಗಿನ
ಸಿರಿಮುಡಿ ಮೇಲಿನ। ಶೃಂಗಾರ ಸೊಬಗಿನ ಸಿರಿಮುಡಿ ಮೇಲಿನ। ಪಾರಿಜಾತವನ್ನು ದಯಮಾಡೆ ಪರಿಮಳ ಪಾರಿಜಾತವನ್ನು. ಪರಮ ಸುಂದರವೇಣಿ ಪಾಲಿಸು ಕಲ್ಯಾಣಿ. ಪರಮ ಸುಂದರವೇಣಿ ಪಾಲಿಸು ಕಲ್ಯಾಣಿ. ತರೀಕೆರೆ ಶ್ರೀ ಚೆನ್ನಕೇಶವನ ಪಟ್ಟದ ರಾಣಿ. ತರೀಕೆರೆ ಶ್ರೀ ಚೆನ್ನಕೇಶವನ ಪಟ್ಟದ ರಾಣಿ. ಪಾರಿಜಾತವನ್ನು ದಯಮಾಡೆ ಪರಿಮಳ ಪಾರಿಜಾತವನ್ನು.